Hey fam, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನನಗೆ ಆ್ಯಕ್ಚುಲಿ ಒಂದು ಫ್ರಾಡ್ ಆಯಿತು. ಎಂಥ ಫ್ರಾಡ್ ನನ್ನ ಮಕ್ಕಳು ಇರ್ತಾರೆ ಅಂತ ಹೇಳಿದರೆ, ದುಡ್ಡು ಅಂತ ಹೇಳಿದರೆ ಹೆಂಗೆ ಬೇಕಾದರೂ ಮೋಸ ಮಾಡ್ತಾರೆ. ಸೊ ಆ ಥರ ಫ್ರಾಡ್ ಆಯಿತು. ಸೊ ಆ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಇವತ್ತಿನ ನನ್ನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ಇಂತಹ ವಿಡಿಯೋಸ್ಗಳನ್ನ ಜಾಸ್ತಿ ಜನಕ್ಕೆ ನೀವು ಶೇರ್ ಮಾಡಲೇಬೇಕು. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಅವರು ಸಹ ಇನ್ನೊಂದು ಸತಿ ಇಂಥ ಫ್ರಾಡ್ಗಳ ಕೈಲಿ ಸಿಕ್ಕಿ ಅವ್ರ ದುಡ್ಡನ್ನು ಕಳ್ಕೊಳ್ಬಾರ್ದಲ್ವ? ಸೊ ಅದಕ್ಕೋಸ್ಕರ ಇದನ್ನು ಈ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. Actually ಏನಾಯಿತು ಅಂತ ಹೇಳಿದ್ರೆ, ನಾನು ಅವತ್ತು ಸಂಡೇ ಆಯಿತಾ. ಸೊ ನನಗೆ ಇಲ್ಲಿ ಊರಲ್ಲಿ, ನಮ್ಮೂರಲ್ಲಿ ಏನಾದರೂ ಊರಿಗೆಲ್ಲ ಹೋದಾಗ ಓಡಾಡೋದಕ್ಕೆ ಒಂದು ಸ್ಕೂಟಿ ಬೇಕು. ಸೊ ಅದಕ್ಕೋಸ್ಕರ ಅಲ್ಲಿಡೋಣ ಅಂತ ಹೇಳಿಬಿಟ್ಟು ನಾನೊಂದು ಸೆಕೆಂಡ್ ಹ್ಯಾಂಡ್ ಸ್ಕೂಟಿನ ನೋಡ್ತಾ ಇದ್ದೆ. ಇವಾಗ ನಾವು ಹೊಸ ಸ್ಕೂಟಿನ ತೊಗೊಂಡೋಗ್ಬಿಟ್ಟು ಅಲ್ಲಿಟ್ಟರೆ ನಾವು ಹೋಗೋದೇ ಮೂರು ತಿಂಗಳಿಗೆ ಒಂದ್ಸತಿ, ಆರು ತಿಂಗಳಿಗೆ ಒಂದ್ಸತಿ ಹೋಗೋದು. ಸೊ ಇವಾಗ ಬ್ಯಾಟ್ರಿ ಎಲ್ಲ ಡೆಡ್ ಆಗಿಬಿಡತ್ತೆ, ಹಾಳಾಗ್ಬಿಡತ್ತೆ, ಹಾಗೆ ರಸ್ಟು ಹಿಡಿಯೋಕೆ ಸ್ಟಾರ್ಟ್ ಆಗತ್ತೆ, ಅಲ್ಲಿ ಯಾರೂ ರನ್ ಮಾಡೋರಿಲ್ಲ ಅಂತ ಹೇಳಿದ್ರೆ. ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ಕಂಡೀಷನಲ್ಲಿರೋದೆ ಒಂದೊಳ್ಳೆ ಸೆಕೆಂಡ್ ಹ್ಯಾಂಡ್ ಸ್ಕೂಟಿನ ನೋಡೋಣ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ತಾ ಇದ್ದೆ ನಾನು. ಸೊ ತುಂಬ ಜನ ಕೈಲಿ ಹೇಳಿದ್ದೆ, ಬಟ್ ಯಾರ ಕೈಲೂ ಸಹ ನನಗೆ ಸಿಕ್ಕಿಲ್ಲ. ಅಟ್ ಲೇಟರ್ ಫೈನಲ್ ಅಂತ ಹೇಳಿಬಿಟ್ಟು ನಾನು ಬೈಕ್ ದೇಕೋ ಡಾಟ್ ಕಾಮ್ ಇದೆ ಅಲ್ವಾ, ಸೊ ಅದರಲ್ಲಿ ಚೆಕ್ ಮಾಡಿದೆ. ಸೊ ಆ ಬೈಕ್ ದೇಕೋ ಡಾಟ್ ಕಾಮಲ್ಲಿ ನಾನು ಚೆಕ್ ಮಾಡಿದಾಗ ನನಗೊಂದು ಡಿಯೋ ಡಿಯೋ ಸ್ಕೂಟಿ ನೋಡಿದೆ ನಾನು. ಸೊ ಅದು ನನಗೆ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿತ್ತು ಆ್ಯಂಡ್ ಇಷ್ಟನೂ ಆಯಿತು. ಟ್ವೆಂಟಿ ಫೈವ್ ತೌಸಂಡ್ ಅದರ ಪ್ರೈಸ್ ಇತ್ತು, ಟು ತೌಸಂಡ್ ನೈನ್ಟೀನ್ ಮಾಡೆಲ್ ಆಗಿತ್ತು. ಆ್ಯಂಡ್ ನಾನು ಆ ಸ್ಕೂಟಿದು ನಂಬರ್ ಇರುತ್ತಲ್ವ, ಸೊ ಆ ನಂಬರ್ನ ತೊಗೊಂಡು ಫುಲ್ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಡೌನ್ಲೋಡ್ ಮಾಡಿದೆ. ಸೊ ಅದರಲ್ಲಿ ಓನರ್ ನೇಮ್ ಬಂದ್ಬಿಟ್ಟು ರಾಜೇಶ್ ಅಂತ ಹೇಳಿ ಇತ್ತು. ಸೊ ಫಸ್ಟ್ ಓನರೇ ಆಗಿದ್ದರು ಆ್ಯಂಡ್ ಟು ತೌಸಂಡ್ ನೈನ್ಟೀನ್ ಮಾಡೆಲೇ ಆಗಿತ್ತು. ಎಲ್ಲದೂ ಸಹ ಕರೆಕ್ಟಾಗೇ ಇತ್ತು, ಇನ್ಫಾರ್ಮೇಷನ್ ಎಲ್ಲದೂ ಕರೆಕ್ಟಾಗೇ ಇತ್ತು. ನಾನು ಓಕೆ ಸತ್ಯ ಅಂತ ಹೇಳಿಬಿಟ್ಟು ನಂಬಿ ಏನು ಮಾಡಿದೆ, ಅವನಿಗೆ ಅವನದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ನಾನು ಬೈಕ್ ದೇಕೋ ಡಾಟ್ ಕಾಮಿಂದನೇ ತೊಗೊಂಡೆ. ಓಕೆ, ಸೊ ಅದು ತೊಗೊಂಡು ಆದಮೇಲೆ ನಾನು ಅವನಿಗೆ ಮೆಸೇಜ್ ಹಾಕಿದೆ. ಸೊ ನಾನು ಈ ಥರ ನನ್ನ ಹೆಸರು ಹೀಗೆ, ನಾನು ಬೈಕ್ ದೇಕೋ ಡಾಟ್ ಕಾಮಲ್ಲಿ ನಿನ್ನ ಕಾಂಟ್ಯಾಕ್ಟ್ ನಂಬರನ್ನು ತೊಗೊಂಡೆ, ನನಗೆ ಆ ಸ್ಕೂಟಿ ಇಷ್ಟ ಆಗಿದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಹೇಳಿ ಅವನಿಗೆ ನಾನು ಮೆಸೇಜ್ ಹಾಕಿದೆ. ಸೊ ಅದರದ್ದು ಸ್ಕ್ರೀನ್ಶಾಟನ್ನು ಸಹ ನಾನು ನಿಮಗೆ ಹಾಕಿರ್ತೀನಿ. ಓಕೆ, ಆ್ಯಂಡ್ ಆ ಗಾಡಿ ನಂಬರ್ ಸಹ ನಾನು ನಿಮಗೆ ಹಾಕಿರ್ತೀನಿ. ಯಾರಾದರೂ ಅದನ್ನ ತಗೊಳ್ಬೇಕು ಅಂತ ಹೇಳಿದರೆ ಬಿ ಕಾನ್ಷಿಯಸ್ ಅಷ್ಟೇ. ಓಕೆ, ಸುಮ್ಮನೆ ಹೋಗ್ಬಿಟ್ಟು ಬ್ಲೈಂಡಾಗಿ ದುಡ್ಡನ್ನು ಕಳ್ಕೊಳ್ಳೋದಲ್ಲ. ಸೊ ಅದಕ್ಕೋಸ್ಕರ ನನಗೆ ಕೈ ನೋವಾಗ್ತಾ ಇದೆ ಮೊಬೈಲ್ ಇಟ್ಕೊಂಡು ಇಟ್ಕೊಂಡು. ಹಾಂ, ನೆಕ್ಸ್ಟ್ ನಾನು ಅವನಿಗೆ ಮೆಸೇಜ್ ಹಾಕಿದ ಮೇಲೆ ಅವನು ಅದಕ್ಕೆ ನನಗೆ ರಿಪ್ಲೈನು ಕಳಿಸ್ದ. ನಾನು ಆ್ಯಕ್ಚುಲಿ ಸಂಡೇ ನೈಟ್ ಅದನ್ನು ನೋಡಿದ್ದು, ಸಂಡೇ ನೈಟೇ ನಾನು ಅದು ಅವನಿಗೆ ಮೆಸೇಜನ್ನು ಹಾಕಿದೆ. ಅವನು ರೆಗ್ಯುಲರ್ ಮೆಸೇಜು ಹಾಕಿದ್ದೀನಿ, ವಾಟ್ಸಪ್ ಮೆಸೇಜು ಸಹ ಹಾಕಿದ್ದೀನಿ. ಆ್ಯಂಡ್ ಅದ್ರಗಿಂತ ಮುಂಚೆ ನಾನು ಆ ನಂಬರ್ನ ಟ್ರೂ ಕಾಲರಲ್ಲಿ ಸಹ ಚೆಕ್ ಮಾಡಿದ್ದೀನಿ. ಟ್ರೂ ಕಾಲರಲ್ಲಿ ಚೆಕ್ ಮಾಡಿದಾಗ ರಾಜೇಶ್ ಅಂತ ಹೇಳಿನೇ ಬಂತು. ಓಕೆ, ಅದು ಆದಮೇಲೆ ನಾನು ಅವನು ನನಗೆ ರಿಪ್ಲೈ ಮಾಡ್ದ, ಹೌದು ಅದ್ರ ಕಾಸ್ಟ್ ಬಂದುಬಿಟ್ಟು twenty five K and forty to forty five kilometre mileage ಕೊಡತ್ತೆ ಅಂತೆಲ್ಲ ಅವನು ಮೆಸೇಜ್ ಮಾಡ್ದ. ನಾನು ಹಂಗೆ ಅವನಿಗೆ ಕಾಲ್ ಮಾಡಿದೆ, can I call you ಅಂತ ಹೇಳಿ ಕೇಳಿಬಿಟ್ಟು ಕಾಲ್ ಮಾಡಿದೆ. ಆ್ಯಂಡ್ ಸ್ಕೂಟಿನಲ್ಲಿ ಏನಾದರೂ ಇಶ್ಯೂಸ್ ಇದೆಯಾ, ನೀವು ಏನಕ್ಕೋಸ್ಕರ ಕೇ ಸೇಲ್ ಮಾಡ್ತಾ ಇದ್ದೀರಾ ಸೊ ಅಂತೆಲ್ಲ ಕೇಳಿದೆ. ಅವನು ಅದಕ್ಕೆ ಹೇಳ್ದ, ನಾನು ಮಿಲಿಟ್ರಿ ಪರ್ಸನ್, ನಾನಿವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನನಗೆ ಜಮ್ಮು ಕಾಶ್ಮೀರಕ್ಕೆ ಟ್ರಾನ್ಸ್ಫರ್ ಆಗಿದೆ, ಸೊ ಅದಕ್ಕೋಸ್ಕರ ನಾನು ಇದನ್ನು ಸೇಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ದ. ಓಕೆ, ನಾನೇನು ಟ್ವೆಂಟಿ ಫೈವ್ ತೌಸಂಡಲ್ಲಿ ಏನೂ ನೆಗೋಷಿಯೇಟ್ ಮಾಡು ಅಂತ ಹೇಳಿ ಏನೂ ಹೇಳಲಿಲ್ಲ, ಏನಿಲ್ಲ, ಜಸ್ಟ್ ಓಕೆ ಅಂತ ಹೇಳಿ ನಾನು ಅಗ್ರಿ ಆಗಿದ್ದೆ. ಓಕೆ, ಸೊ ನಾನು ಅವನಿಗೆ ಹಾಗೂ ಮೆಸೇಜ್ ಹಾಕಿದ್ದೆ, after R C transfer only will do the full payment ಅಂತ ಹೇಳಿ ಹಾಕಿದ್ದೆ. ಆರ್ ಸಿ ಟ್ರಾನ್ಸ್ಫರ್ ಆದಮೇಲೆ ನಾನು ನಿನಗೆ ಫುಲ್ ಪೇಮೆಂಟನ್ನು ಮಾಡ್ತೀನಿ ಅಂತ ಹೇಳಿ ಮೆಸೇಜ್ ಹಾಕಿದ್ದೆ. ಓಕೆ, ಸೊ ಅವನು ಅದಕ್ಕೇನು ರಿಪ್ಲೈ ಮಾಡಿರಲಿಲ್ಲ. ಆಮೇಲೆ ಅವನ್ನ ನೆಕ್ಸ್ಟ್ ಡೇ ಅವನಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಅವ್ನು ಮಾತಾಡ್ದ. ಮಾತಾಡಿಬಿಟ್ಟು ಸಿಸ್ಟರ್ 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 ಅಂತ ಹೇಳಿಬಿಟ್ಟು ಚೆನ್ನಾಗೇ ಮಾತಾಡ್ದ. ಆ್ಯಂಡ್ ನಾನು ಅವ್ನು ಡಿ ಪಿ ನೋಡಿದಾಗ ಅದು ಅಷ್ಟೇ ಇಂಡಿಯನ್ ಆರ್ಮಿದೇ, ಅಂದರೆ ಆರ್ಮಿ ಪರ್ಸನ್ಸ್ ಡಿ ಪಿ ಇರುತ್ತಲ್ವ, ಸೊ ಆ ಥರದ್ದೇ ಹಾಕ್ಕೊಂಡಿದ್ದ. ನಾನು ಇವನು ಸೋಲ್ಜರ್ ಅಲ್ಲ, ಏನೋ ಭಾಳ ಟ್ರಸ್ಟ್ ವರ್ತಿ ಆಗಿರ್ತಾನೆ, ಹಂಗೆ ಹಿಂಗೆ ಅಂತೆಲ್ಲ ನಾನು ಸಹ ಗೂಬೆ ಆಗಿದ್ದು ಅಲ್ಲೇ. Okay, I am the biggest ಗೂಬೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಈ ಥರ ಎಲ್ಲ ಸ್ಕ್ಯಾಮ್ ಮಾಡೋದೆಲ್ಲ ನನಗೆ ಗೊತ್ತೇ ಆಗಲ್ಲ. ನಾನು ಸುಮ್ಮನೆ ಏನೋ ಬ್ಲೈಂಡಾಗಿ ನಂಬಿಡ್ತೀನಿ, ಓ ಹೌದಿರಬೇಕು ಹಾಗೆ ಹಿಂಗೆ ಅಂತ ಹೇಳಿ. ಸೊ ಓಕೆ ಅಂತ ಹೇಳ್ದ. ಅವ್ನು ನನಗೆ ಹೇಳ್ದ, ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕಳಿಸಿ. ನಾನು ಅವನಿಗೆ ಹಾಗೂ ಹೇಳಿದೆ, ನಾನು ನಿನ್ನನ್ನು ಪರ್ಸ್ನಲ್ಲಾಗಿ ಮೀಟ್ ಮಾಡಿಬಿಟ್ಟು ಸ್ಕೂಟಿನ ನಾನು ನೋಡಿಬಿಟ್ಟು ತೊಗೊತೀನಿ ಅಂತ ಹೇಳಿ ಹೇಳಿದೆ. ಅದಕ್ಕೆ ಅವನು ಹೇಳ್ದ, ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ನಿಮಗೆ ಅಲೋ ಇರೋದಿಲ್ಲ, ಸೊ ಅದಕ್ಕೋಸ್ಕರ ನಾನು ನಿಮಗೆ ಬೇಕಾದರೆ ಬೇರೆ ಕಡೆ ಔಟ್ಸೈಡ್ ಸಿಗ್ತೀನಿ, ಬಟ್ ಇವಾಗ ನನ್ನ ಸ್ಕೂಟಿನ ಟೂ ಡೇಸ್ಗೋಸ್ಕರ ನಿಮಗೆ ಟ್ರಯಲ್ಗೆ ಕೊಡ್ತೀನಿ, ಸೊ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ ಆ್ಯಂಡ್ ಗರಾಜಲ್ಲಿ ಚೆಕ್ ಮಾಡಿಸಿ, ಅದು ಆದಮೇಲೆ ನಿಮಗಿಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂತ ಹೇಳಿದರೆ ನನಗೆ ವಾಪಸ್ ರಿಟರ್ನ್ ಮಾಡಿ ಅಂತ ಹೇಳ್ದ. ನಾನು ಅಲ್ಲಿಗೂ ಸಹ ಏ ಹೌದಿರಬೇಕು, ಓಕೆ ಸತ್ಯನೇ ಇರಬೇಕು ಅಂತ ಹೇಳಿಬಿಟ್ಟು ಅದಕ್ಕೂ ಓಕೆ ಅಂತ ಹೇಳಿದೆ. ಓಕೆ.
ಸೊ ಅದಾದಮೇಲೆ ಏನಾಯಿತು ಅಂತ ಹೇಳಿದರೆ, ಇವತ್ತು ಎಟ್ ಟುಡೇ, ಸೊ ಇವತ್ತು ಓಕೆ, ನಾನು ಅವನಿಗೆ ಆಧಾರ್ ಕಾರ್ಡ್ ಕಳಿಸಿದ್ದೆ ಆ್ಯಂಡ್ ಅಡ್ರೆಸ್ ಎಲ್ಲ ಕಳಿಸಿದ್ದೆ, ನಮ್ಮದು ಅಡ್ರೆಸ್ ಎಲ್ಲ ಕಳಿಸಿದ್ದೆ, ಆಧಾರ್ ಕಾರ್ಡು ಕಳಿಸಿದ್ದೆ. ಅವನ ಐಡೆಂಟಿಟಿ ಪ್ರೂಫ್ ಕಳ್ಸೋಕೆ ಹೇಳಿದ್ದ, ನಾನು ಆಧಾರ್ ಕಾರ್ಡನ್ನು ಕಳಿಸಿದ್ದೆ ಅವನಿಗೆ. ಸೊ ಅದಕ್ಕೋಸ್ಕರ ಅವನು ನನಗೆ ಇವತ್ತು ಕಾಲ್ ಮಾಡಿಬಿಟ್ಟು ಹೇಳ್ದ, ನಾನು ನಿಮಗೆ ಗಾಡಿನ ನಮ್ಮದು ಆರ್ಮಿ ಪರ್ಸನ್ನೇ ತೊಗೊಂಡು ಬಂದು ಕೊಡ್ತಾನೆ, because ನನಗೆ ಟೈಮ್ ಇಲ್ಲ, ಆ್ಯಂಡ್ ಅದನ್ನು ಫುಲ್ಲು ಪ್ಯಾಕ್ ಎಲ್ಲ ಮಾಡಿ ತೊಗೊಂಡು ಬಂದು ನಿಮಗೆ ಡೆಲಿವರಿನ ಕೊಡ್ತಾನೆ. ನನಗೆ ಅಲ್ಲಿಗೆ ಡೌಟ್ ಬಂತು. ಓಕೆ, ಗಾಡಿನ ಅವನು ಯಾಕೆ ಡೆಲಿವರಿ ಕೊಡಬೇಕು? ಓಕೆ, ಪ್ಯಾಕ್ ಮಾಡಿ ಯಾಕೆ ಡೆಲಿವರಿ ಕೊಡಬೇಕು? ಅದು ನನಗೆ ತೊಗೊಂಡೇ ಬರ್ಬೋದಲ್ಲ ಇಲ್ಲಿಗೆ. ಸೊ ಈ ಥರ ಎಲ್ಲ ನನಗೆ ಡೌಟ್ ಸ್ಟಾರ್ಟ್ ಆಯಿತು. ಆವಾಗ ನಾನೇನು ಮಾಡಿದೆ, ಶ್ರೀಗೆ ಕಾನ್ಫರೆನ್ಸ್ ಕಾಲ್ ಹಾಕಿದೆ. ಓಕೆ, ಸೊ ನಾನು ಶ್ರೀಗೆ ಕಾನ್ಫರೆನ್ಸ್ ಕಾಲ್ ಹಾಕಬೇಕಾದ್ರೆ ಅವನು ಹೇಳ್ದ, ನಂಗೆ ಇವಾಗ ಆಫೀಸ್ ಇದೆ, ಮಾತಾಡೋದಕ್ಕೆ ಟೈಮ್ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಅವನು ನನಗೆ ಕತೆ ಹೊಡೆದ. ಬಟ್ ಇಲ್ಲ, ನನ್ನ ಹಸ್ಬೆಂಡ್ ಮಾತಾಡ್ತಾರೆ ಅಂತ ಹೇಳಿಬಿಟ್ಟು ನಾನು ಕಾನ್ಫರೆನ್ಸ್ ಕಾಲನ್ನು ಅವನಿಗೆ ಹಾಕಿದೆ. ಸೊ ಆವಾಗ ಮಾತಾಡ ಮಾತಾಡಾಗಕ್ಕೂ ಅವನೇನಂತ ಹೇಳ್ತಾನೆ ಅಂತ ಹೇಳಿದರೆ, three thousand two hundred delivery charge ಕೊಡಬೇಕು, ಡೆಲಿವರಿ ಆ್ಯಂಡ್ ಪ್ಯಾಕೇಜ್ ಚಾರ್ಜ್ ಕೊಡಬೇಕು ತ್ರೀ ತೌಸಂಡ್ ಟೂ ಹಂಡ್ರೆಡ್, ಅದು ಆ ಟ್ವೆಂಟಿ ಫೈವ್ ತೌಸಂಡಲ್ಲೇ ಇನ್ಕ್ಲೂಡ್ ಆಗಿರತ್ತೆ ಅಂತ ಹೇಳಿ ಹೇಳ್ದ. ಸೊ ಅದಕ್ಕೆ ನಾವು ಓಕೆ ಆಯಿತು ಅಂತ ಹೇಳಿದ್ವಿ. ಓಕೆ, ಆಮೇಲೆ ನಾವು ಕೇಳಿದ್ವಿ, ಆ ಸ್ಕೂಟಿ ನಮ್ಮ ಕೈಗೆ ಬಂದ ಮೇಲೆ ನಾವು ತ್ರೀ ತೌಸಂಡ್ ಟೂ ಹಂಡ್ರೆಡನ್ನು ಕೊಡೋದು. ಓಕೆ, ಇಲ್ಲ ಅಂತ ಹೇಳಿದ್ರೆ ಮೊದಲೇ ಎಲ್ಲ ನಾವು ಕೊಡಲ್ಲ ಅಂತ. ಇಲ್ಲ, ಅವನು ಹೇಳ್ದ ನಮಗೆ ಮೊದಲೇ ಬೇಕು ಅಂತ ಹೇಳಿ ಹೇಳ್ದ. ಓಕೆ, ಅಲ್ಲಿಗೆ ಇದು ಸ್ಕ್ಯಾಮ್ ಅಂತ ಹೇಳಿ ಶ್ಯೂರ್ ಆಯಿತು. ಓಕೆ, ಅದಾದಮೇಲೆ ಅವನು ಇವನು ಹೇಳ್ದ, ಇಲ್ಲ ನಾನು ಡೆಲಿವರಿ ನನ್ನ ಕೈಗೆ ಬಂದ ತಕ್ಷಣವೇ ನಾನು ನಿನಗೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ನಾನು ನಿನಗೆ ಕಳಿಸ್ತೀನಿ, ಆ ನಿಮ್ಮ ಆರ್ಮಿ ಪರ್ಸನ್ ಯಾರು ಇರ್ತಾನಲ್ಲ ಅವನ ಎದುರುಗಡೆನೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ, ಅದಾದಮೇಲೆ ಆರ್ ಸಿ ಎಲ್ಲ ಟ್ರಾನ್ಸ್ಫರ್ ಆದಮೇಲೆ ಫುಲ್ ಪೇಮೆಂಟನ್ನು ಮಾಡ್ತೀವಿ ಅಂತ ಹೇಳಿ ಹೇಳ್ದ. ಅಷ್ಟೊತ್ತಿಗೆ ಕಾಲ್ ಕಟ್ ಆಯಿತಾ. ಏನಾದರೂ ನಾನೇನಾದರೂ ಕಾನ್ಫರೆನ್ಸ್ ಕಾಲ್ ಹಾಕಿಲ್ಲ ಅಂದಿದ್ರೆ ನಾನು ಗ್ಯಾರಂಟಿ ಮಂಗ ಆಗೋಗ್ತಿದ್ದೆ. ತ್ರೀ ತೌಸಂಡ್ ಟೂ ಹಂಡ್ರೆಡ್ ಪಕ್ಕ ನಾನು ಕಳ್ಕೊತಾ ಇದ್ದೆ. ಯಾಕಂತ ಹೇಳಿದ್ರೆ ಅವ್ನು ಕಾಲ್ ಕಟ್ ಮಾಡ್ತಾನೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ಅದು ಸ್ಕ್ಯಾಮ್ ಅಂತಾನೆ. ಅದು ಅಲ್ಲದೆ ಯಾರೂ ಸಹ ಇಲ್ಲಿ ಬ್ಯಾಂಗ್ಳೂರಲ್ಲೇ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತೀನಿ ಗಾಡಿನ ಅಂತೆಲ್ಲ ಯಾರೂ ಸಹ ಹೇಳಲ್ಲ. ಓಕೆ, ಸೇಲ್ ಮಾಡೋರು. ಅದು ಅಲ್ಲದೆ ನಾನು ಅವನು ಬ್ರೋಕರ್ ಅಲ್ಲ, ಅವನು ಡೈರೆಕ್ಟ್ ಓನರು, ಆ ಸ್ಕೂಟಿದು ಓನರ್. ಅದನ್ನು ಸಹ ಕೇಳಿಬಿಟ್ಟು ಕ್ಲಾರಿಫೈ ಮಾಡ್ಕೊಂಡಿರೋದು, ಅವನೇ ಡೈರೆಕ್ಟ್ ಓನರ್. ಓಕೆನಾ? ಯಾವನು ಸಹ ಅವನ ಗಾಡಿನ ಟ್ರಯಲ್ಲಿ ಕೊಡ್ತೀವಿ ಅಂತ ಹೇಳಿ ಫಸ್ಟ್ ಆಫ್ ಆಲ್ ಹೇಳಲ್ಲ, ಅದು ಒಂದು ಪಾಯಿಂಟು. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಗಾಡಿನ ಅದು ವಿತಿನ್ ಬ್ಯಾಂಗ್ಳೂರಲ್ಲಿ ಯಾರು ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಹೇಳಲ್ಲ. And package charge through three thousand two hundred rupees ಇಂತಿಷ್ಟಾಗತ್ತೆ ಅಂತ ಹೇಳಿ ಯಾವನೂ ಹೇಳೋದಿಲ್ಲ.
ಸೊ ಇದೆಲ್ಲ ನಾನ್ ಸೆನ್ಸ್ ಆಯಿತಾ. ಇಂಥ ಫ್ರಾಡ್ ನನ್ನ ಕಚಡ ನನ್ನ ಮಕ್ಕಳು ತುಂಬ ಜನ ಇರ್ತಾರೆ. ಸೊ ಅವರು ಎಲ್ಲರಿಂದ ಸಹ ನಾವು ಕಾನ್ಷಿಯಸ್ ಆಗಿರಬೇಕು. ಸೊ ಇವಾಗ ಅಂತೂ ಅವ್ನು ಹಿಂದಿನಲ್ಲೇ ಮಾತಾಡ್ತಿದ್ದ, ಅವನ ಹೆಸರು ರಾಜೇಶ್ ಅಂತ ಹೇಳಿ. ಆ್ಯಂಡ್ ನನ್ನ ಸ್ಕೂಟಿ ನಂಬರ್, ಅವನಿಗೆ ಕಳಿಸಿರೋ ಮೆಸೇಜಸ್, ಅವನಿಂದ ಬಂದಿರೋ ಮೆಸೇಜಸ್, ಆ್ಯಂಡ್ ನಾನು ಯಾವ ವೆಬ್ಸೈಟ್ನಿಂದ ಅದನ್ನು ಸರ್ಚ್ ಮಾಡಿದೆ ವಿತ್ that scooty photo ನಾನಿಲ್ಲಿ ಅಟೆಸ್ಟ್ ಮಾಡಿರ್ತೀನಿ. ಸೊ ಎಲ್ಲರೂ ಸಹ ನೋಡಿರಿ ಆ್ಯಂಡ್ ಯಾವುದೇ ಕಾರಣಕ್ಕೂ ಇಂತಹ ಫ್ರಾಡ್ಗಳಿಂದ ಮೋಸ ಹೋಗಬೇಡಿ. ಇಲ್ಲಿಗೆ ನನ್ನ ವಿಡಿಯೋನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye guys.